ನಮಸ್ತೆ friends, welcome back to my channel Staircase to Spices. ಇವತ್ತು ನಾನು ತುಂಬ ಆರೋಗ್ಯಕರವಾದ ಬಾಳೆ ಹೂವಿನಿಂದ ಒಂದು ಪಲ್ಯವನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಈ ಬಾಳೆ ಹೂವಿನ ಪಲ್ಯ ಮಾಡಲು ನಾವು ಬಾಳೆ ಹೂವಿನ ಮೇಲ್ಗಡೆಯ ಲೇಯರನ್ನು ನಾವು ಒಂದೊಂದೇ ತೆಗಿಬೇಕು. ಅದು ಈ ರೀತಿಯಾಗಿ ಓಪನ್ ಮಾಡಬೇಕು. ನಾವು ಪ್ರತಿಯೊಂದನ್ನು ತೆಗೆದು ಇಡಬೇಕು. ಜೊತೆಗೆ ಅದರಲ್ಲಿ ನೋಡಿ ಚಿಕ್ಕ ಚಿಕ್ಕ ಹೂವು ಇರ್ತದೆ, ಅದನ್ನು ಸೆಪ್ರೇಟ್ ಮಾಡಿ ಇಡ್ತೇನೆ. ಅದರ ರೆಸಿಪಿಯನ್ನು ನಾನು ನಾಳೆ ಮಾಡಿ ತೋರಿಸ್ತೇನೆ ನಿಮಗೆ. ಎಲ್ಲ ಸಿಪ್ಪೆಯನ್ನು ತೆಗೆದಾಗ ಅದು ತುಂಬ ಚಿಕ್ಕದಾಗ್ತದೆ. ಈಗ ಬಾಳೆ ಹೂವಿನ ತುದಿ ಮತ್ತು ಅದರ ತೊಟ್ಟಿನ ಭಾಗವನ್ನು ನಾವೀಗ ಕಟ್ ಮಾಡೋಣ. ಇನ್ನೂ ಕೂಡ ಇದರಲ್ಲಿ ಹೂವು ಇದೆ, ನಾನೀಗ ತೋರಿಸ್ತಾ ಇದ್ದೇನೆ. ಅದರಲ್ಲಿ ಅಷ್ಟು ಪಾರ್ಟ್ ಹೂವಿದೆ, ಅದಕ್ಕೋಸ್ಕರ ನಾವು ಇನ್ನುಳಿದ ಅರ್ಧ ಪಾರ್ಟನ್ನು ನಾವೀಗ ಫಸ್ಟಿಗೆ ಕಟ್ ಮಾಡೋಣ. ಕಟ್ ಮಾಡಿದ ಒಂದು ಪಾರ್ಟನ್ನು ನಾವು ಇನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಡಬೇಕು. ಒಂದು ವೇಳೆ ನಾವು ಅದರ ಹೂವನ್ನು ಕೂಡ ಕಟ್ ಮಾಡಿದರೆ ಸ್ವಲ್ಪ ಕಹಿ ಬರ್ತದೆ, ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ತುಂಬ ಆರೋಗ್ಯಕರವಾದ ರೆಸಿಪಿ ಇದು. ಹಳ್ಳಿಗಳಲ್ಲಿ ಈಗಲೂ ಕೂಡ ಇದನ್ನು ಮಾಡ್ತಾರೆ. ಇದನ್ನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಳ್ಬೇಕು. ಈ ಬಾಳೆ ಹೂವಿನಲ್ಲಿ ಹೇರಳವಾದ ಔಷಧೀಯ ಗುಣಗಳಿವೆ. ಹೆಚ್ಚಿನವರು ಇದನ್ನು ಯೂಸ್ ಮಾಡೋದೇ ಕಡಿಮೆ, ಬಿಸಾಡಿ ಬಿಡ್ತಾರೆ. ಆದರೆ ಇದರಲ್ಲಿರುವ ಔಷಧೀಯ ಗುಣಗಳನ್ನು ನೋಡಿದರೆ ನಾವು ಖಂಡಿತವಾಗಿಯೂ ಇದನ್ನು ಉಪಯೋಗಿಸಬೇಕು. ಅಷ್ಟೊಂದು ಔಷಧೀಯ ಗುಣಗಳು ಇದರಲ್ಲಿವೆ. ಈಗ ನೋಡಿ, ಇನ್ನೊಂದು ಪಾರ್ಟನ್ನು ನಾನು ತೋರಿಸ್ತಾ ಇದ್ದೇನೆ. ಇದರಲ್ಲಿ ನೋಡಿ, ಪ್ರತಿಯೊಂದು ಲೇಯರ್ ತೆಗೆಯುವಾಗ ಇದರಲ್ಲಿ ಹೂವಿದೆ. ಈ ಪ್ರತಿಯೊಂದು ಲೇಯರ್ನ ಹೂವನ್ನು ನಾವು ತೆಗೆದು ಸೆಪ್ರೇಟ್ ಮಾಡಿ ಪುನಃ ಇದನ್ನು ನಾವು ಕಟ್ ಮಾಡಿಡೋಣ. ಬಾಳೆ ಹೂವಿನಲ್ಲಿ ಯಾವುದು ವೇಸ್ಟ್ ಆಗೋಲ್ಲ. ಅದರ ಲೇಯರಲ್ಲಿ ಕೂಡ ಒಂದು ಚಟ್ನಿ ಮಾಡ್ತಾರೆ, ಅದೇ ರೀತಿ ಅದರ ಹೂವಿನಲ್ಲೂ ಕೂಡ ಒಂದು ಚಟ್ನಿಯನ್ನು ಮಾಡ್ತಾರೆ. ಈಗ ಇದನ್ನು ಕಟ್ ಮಾಡಿ ನೀರು ಹಾಕಿ ನಾನು ಇದನ್ನು ಫಿಲ್ಟರ್ ಮಾಡಿ ಇಟ್ಟಿದ್ದೇನೆ. ಈಗ ಒಂದು ಕಡಾಯಿಗೆ ಒಂದು 3 ಟೇಬಲ್ ಸ್ಪೂನ್ನಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೇನೆ. ಆಯಿಲ್ ಸ್ವಲ್ಪ ಬಿಸಿಯಾದಾಗ ಇದಕ್ಕೆ ನಾವೀಗ ಜಜ್ಜಿದ ಒಂದು 4-5 ಬೆಳ್ಳುಳ್ಳಿ ಎಸಳನ್ನು ಹಾಕ್ತಾ ಇದ್ದೇನೆ. ನಂತರ ಇದಕ್ಕೆ ಅರ್ಧ ಸ್ಪೂನ್ನಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಸಾಸಿವೆ ಸಿಡಿದಾಗ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ನಾನು 3 ಗ್ರೀನ್ ಚಿಲ್ಲಿಯನ್ನು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಒಗ್ಗರಣೆ ಸೊಪ್ಪನ್ನು ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ನಷ್ಟು ಉದ್ದಿನಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಇದೆಲ್ಲವನ್ನು ಹಾಕಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಇದು ಎಣ್ಣೆಯಲ್ಲಿ ಫ್ರೈ ಆಗಲಿ. ನಂತರ ಇದಕ್ಕೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ ಒಂದು ಟೊಮೆಟೊ ಹಾಕ್ಕೊಳ್ತಾ ಇದ್ದೇನೆ.
ಇದೆಲ್ಲವೂ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದ ನಂತರ ನಾನಿದಕ್ಕೆ ಒಂದು 3 ಲೋಟದಷ್ಟು ನೀರನ್ನು ಹಾಕ್ಕೊಳ್ತೇನೆ. ಈ ಬಾಳೆ ಹೂವು ಬೇಯಲು ಎಷ್ಟು ನೀರು ಬೇಕೋ ಅಷ್ಟನ್ನು ನಾವೀಗ ಹಾಕ್ಕೊಳ್ಳೋಣ. ನೀರು ಸ್ವಲ್ಪ ಬಿಸಿಯಾದಾಗ ನಾವೀಗ ಕಟ್ ಮಾಡಿಟ್ಕೊಂಡಂಥ ಬಾಳೆ ಹೂವನ್ನು ಹಾಕ್ಕೊಳ್ಳೋಣ.
ಬಾಳೆ ಹೂವಿನಲ್ಲಿ ಕಬ್ಬಿಣದ ಅಂಶ ಮತ್ತು ಫೈಬರ್ ಕಂಟೆಂಟ್ ಜಾಸ್ತಿ ಇದೆ. ಹಾಗಾಗಿ
ಆರೋಗ್ಯಕ್ಕೆ ಬಹಳ ಒಳ್ಳೆಯದು.
ಇನ್ನು ಇದನ್ನು ನಾವು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಬೇಯಿಸೋಕೆ ಬಿಡೋಣ. ಈ ರೆಸಿಪಿ ಅನ್ನದ ಜೊತೆ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರ್ತದೆ. ತುಂಬ ಟೇಸ್ಟಿಯಾದ ರೆಸಿಪಿ ಇದು. ಹೆಚ್ಚಿನವರಿಗೆ ಇದನ್ನು ಯೂಸ್ ಮಾಡಲಿಕ್ಕೆ ಗೊತ್ತಿರೋದಿಲ್ಲ, ಹಾಗಾಗಿ ಇದನ್ನು ಬಿಸಾಡಿ ಬಿಡ್ತಾರೆ. ಆದರೆ ಈಗ ಇದನ್ನು ಮಾಲಲ್ಲಿ ಕೂಡ ಸೇಲ್ ಮಾಡ್ತಾರೆ. ಈಗ ಮುಚ್ಚಳ ತೆಗೆದು ನೋಡಿದಾಗ ನೋಡಿ, ನೀರೆಲ್ಲ ಇಂಗಿದೆ. ಈಗ ಇದು ಬೆಂದಿದೆ. ಇದಕ್ಕೆ ನಾನು ಉಪ್ಪು ಹಾಕಲಿಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಹಾಕ್ಕೊಂಡಿದ್ದೇನೆ. ಇದನ್ನೊಂದು ಸಲ ಮಿಕ್ಸ್ ಮಾಡಿ ಕೊನೆಯದಾಗಿ ಇದಕ್ಕೆ ನಾವು ತೆಂಗಿನ ತುರಿಯನ್ನು ಹಾಕ್ಕೊಳ್ಬೇಕು. ತೆಂಗಿನ ತುರಿ ಜಾಸ್ತಿ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ಈಗ ಇದನ್ನು ಮಿಕ್ಸ್ ಮಾಡಿದರೆ ಬಾಳೆ ಹೂವಿನ ಆರೋಗ್ಯಕರವಾದ ಪಲ್ಯ ಈಗ ರೆಡಿ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you, bye, take care.